ಶೀಘ್ರ ಕ್ಷಯರೋಗ ಪತ್ತೆ ಮಾಡುವ ಟ್ರೂನಾಟ್ ಯಂತ್ರದ ಉದ್ಘಾಟನಾ ಕಾರ್ಯಕ್ರಮ ಮಂಡ್ಯ ನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕ್ಯಾತಂಗೆರೆಯಲ್ಲಿ ನೆರವೇರಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ರವಿಕುಮಾರ್ ಗೌಡ ಟ್ರೂನಾಟ್ ಯಂತ್ರವನ್ನು ಉದ್ಘಾಟಿಸಿದರು.
ಹ್ಞೂ ಸರ್, ಟ್ರೂ not ಅಂತ ಸರ್, ಸ್ಟೇಟಿಂದ ಸಪ್ಲೈ ಆಗಿದೆ ಸರ್.
ಬಳಿಕ ಮಾತನಾಡಿದ ಅವರು, ಇಂದು ಶೀಘ್ರ ಕ್ಷಯರೋಗ ಪತ್ತೆ ಮಾಡುವ ಟ್ರೂನಾಟ್ ಯಂತ್ರವನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕ್ಯಾತಂಗೆರೆಯಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಹಳ್ಳಿಗಳಿಂದ ಕಫದ ಮಾದರಿಯನ್ನು ತಂದು ಈ ಯಂತ್ರದ ಮೂಲಕ ಕ್ಷಯರೋಗವನ್ನು ಶೀಘ್ರದಲ್ಲಿ ಪತ್ತೆ ಮಾಡಿ ಕ್ಷಯರೋಗ ಇದ್ದಲ್ಲಿ ಶೀಘ್ರದಲ್ಲಿ ಚಿಕಿತ್ಸೆಯನ್ನು ನೀಡಲು ಈ ಯಂತ್ರ ಉಪಯೋಗವಾಗಲಿದೆ ಎಂದು ಹೇಳಿದರಲ್ಲದೆ, ಶೀಘ್ರದಲ್ಲಿ ಕ್ಷಯಮುಕ್ತ ಜಿಲ್ಲೆ ಮಾಡಲಿದ್ದೇವೆ ಎಂದು ತಿಳಿಸಿದರು.
ಮಂಡ್ಯ ತಾಲೂಕನ್ನು ಕ್ಷಯರೋಗ ಮುಕ್ತ ತಾಲೂಕನ್ನಾಗಿ ಮಾಡಲು ನಮ್ಮ ಜಿಲ್ಲಾ ಆರೋಗ್ಯ ಇಲಾಖೆ ಭಾಳ ಮಹತ್ತರವಾದ ಹೆಜ್ಜೆಯನ್ನು ಇವತ್ತಿಟ್ಟಿದೆ. ಶೀಘ್ರವಾಗಿ ಕ್ಷಯ ರೋಗವನ್ನು ಪತ್ತೆ ಹಚ್ಚುವಂಥ ಟ್ರುನಾಟ್ ಯಂತ್ರವನ್ನು ಇವತ್ತು ಕ್ಯಾತಂಗೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲೋಕಾರ್ಪಣೆ ಮಾಡಿದ್ದೀವಿ. ಹಳ್ಳಿಗಳಿಂದ ಸ್ಯಾಂಪಲನ್ನು ತಂದು ಈ ಯಂತ್ರದ ಮುಖಾಂತರ ಕ್ಷಯ ರೋಗದ ರೋಗಾಣುಗಳು ಇದೆಯಾ ಅನ್ನೋದನ್ನು ಶೀಘ್ರದಲ್ಲೇ ಪತ್ತೆ ಮಾಡಿ ಅದರಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಶೀಘ್ರವಾಗಿ ಚಿಕಿತ್ಸೆ ಕೊಡಲು ಈ ಯಂತ್ರ ಉಪಯೋಗ ಬರುತ್ತೆ. ನಾವು ಮಂಡ್ಯ ತಾಲೂಕನ್ನು ಅತಿ ಶೀಘ್ರದಲ್ಲೇ ಕ್ಷಯರೋಗ ಮುಕ್ತ ತಾಲೂಕನ್ನಾಗಿ ಮಾಡ್ತೀವಿ. ಅದಕ್ಕೆ ಸಹಕರಿಸ್ತಾ ಇರುವಂಥ ಎಲ್ಲ ವೈದ್ಯರಿಗೂ ಧನ್ಯವಾದಗಳು.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಕೆ ಮೋಹನ್ ಮಾತನಾಡಿ, ಕ್ಷಯರೋಗ ಗಾಳಿಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗವಾಗಿದ್ದು, ಕೆಮ್ಮು, ತೂಕ ಕಡಿಮೆಯಾಗುವುದು, ಊಟ ಸೇರದೆ ಇರುವುದು, ಸಂಜೆ ಸಮಯದಲ್ಲಿ ದೇಹ ಬೆಚ್ಚಗೆ ಆಗುವುದು ಈ ರೋಗದ ಲಕ್ಷಣವಾಗಿದೆ ಎಂದರು. 2025ಕ್ಕೆ ಭಾರತ ಸರ್ಕಾರ ಕ್ಷಯ ಮುಕ್ತ ಮಾಡಲು ಗುರಿ ಹೊಂದಿದೆ. ಆ ಉದ್ದೇಶದಿಂದ ಟ್ರೂನಾಟ್ ಯಂತ್ರವನ್ನು ಎಲ್ಲ ಕೇಂದ್ರದಲ್ಲೂ ಅಳವಡಿಸಿ ಅತಿ ಶೀಘ್ರದಲ್ಲೇ ರೋಗಾಣುವನ್ನು ಪರೀಕ್ಷೆ ಮಾಡಿ ಚಿಕಿತ್ಸೆ ನೀಡಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಪುರಾತನ ಕಾಯಿಲೆಯಾಗಿದ್ದು ಇದು ಗಾಳಿಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತದೆ. ಇದರ ರೋಗ ಲಕ್ಷಣಗಳು ಕೆಮ್ಮು, ತೂಕ ಕಮ್ಮಿ ಆಗೋದು, ಊಟ ಸೇರದೇ ಇರೋದು, ಕ್ಷಯಿಸೋದು, ಇವೆಲ್ಲವೂ ರೋಗ ಲಕ್ಷಣಗಳು. ಸಂಜೆ ಹೊತ್ತು ಮೈ ಬೆಚ್ಚಗಾಗೋದು. ಅದಕ್ಕೆ ನಾವು 25ಕ್ಕೆ ಕ್ಷಯಮುಕ್ತ ಭಾರತವನ್ನಾಗಿ ಮಾಡಲು ನಾವು ಭಾರತ ಸರ್ಕಾರ ಒಂದು ಗುರಿಯನ್ನು ಇಟ್ಕೊಂಡಿದೆ. ಆ ಗುರಿಯ ಪ್ರಕಾರ ಎಲ್ಲ ಕಡೆಯೂ ನಾವು ಟ್ರೂನ್ಯಾಟ್ ಇನ್ಸ್ಟ್ರೂಮೆಂಟ್ಸ್ಗಳನ್ನ ಎಲ್ಲ ಕಡೆಯೂ ಅಳವಡಿಸಿ ಅತಿ ಶೀಘ್ರದಲ್ಲೇ ರೋಗಾಣುವನ್ನು, ರೋಗ ಇದೆಯಾ ಇಲ್ಲವಾ ಅಥವಾ ರೋಗಾಣು ಇದೆಯಾ ಅಲ್ವಾ ಅನ್ನೋದು ಪರೀಕ್ಷೆ ಮಾಡಿ ಅವರಿಗೆ ಚಿಕಿತ್ಸೆ ಕೊಡಲಿಕ್ಕೆ ನಾವು ಸಹಕಾರಿಯಾಗ್ತದೆ. ಹಾಗಾಗಿ ಶೀಘ್ರದಲ್ಲಿ ಪತ್ತೆ ಹಚ್ಚುವಂಥ ಟ್ರೂನೆಟ್ ಇದನ್ನು ಇವತ್ತು ಕ್ಯಾತಂಗೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ, ನಗರ ಆರೋಗ್ಯ ಕೇಂದ್ರದಲ್ಲಿ ಇವತ್ತು ಇನ್ಸ್ಟಾಲ್ ಮಾಡಿದ್ದೀವಿ. ಇದು ಎಲ್ರಿಗೂ ಹೇಳೋದೇನಪ್ಪ, ಯಾರಿಗಾರು 2 ವಾರಕ್ಕಿಂತ ಜಾಸ್ತಿ ಕೆಮ್ಮಿದ್ರೆ, ತೂಕ ಕಮ್ಮಿ ಆಗಿದ್ದರೆ, ಊಟ ಸೇರದೇ ಇದ್ದರೆ ಅಥವಾ ಸಂಜೆ ಹೊತ್ತು ಜ್ವರ ಬರ್ತಾ ಇದ್ದರೆ ಅವರೆಲ್ಲರೂ ಬಂದು ಪರೀಕ್ಷೆ ಮಾಡಿಸ್ಕೊಳ್ಳೋದು ಈ ಮೂಲಕ ಎಲ್ಲರಿಗೂ ಕೋರ್ತೀವಿ.
ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿಗಳಾದ ಡಾಕ್ಟರ್ ಆಶಾಲತಾ ಮಾತನಾಡಿ, ಮಂಡ್ಯ ಜಿಲ್ಲೆಯನ್ನು ಕ್ಷಯಮುಕ್ತ ಮಾಡಲು ಈಗಾಗಲೇ 8 ಟ್ರೂನಾಟ್ ಯಂತ್ರ ಹಾಗೂ 3 ಸಿಬಿ not ಯಂತ್ರ ಇದ್ದು, 110 ಬ್ಯಾಕ್ಟೀರಿಯಾ ಇದ್ದರೂ ಸಹ ಅತಿ ಶೀಘ್ರದಲ್ಲಿ ರೋಗಾಣುಗಳನ್ನು ಪತ್ತೆ ಹಚ್ಚಲು ಸಹಕಾರಿಯಾಗಿದೆ ಎಂದರು. ಮಂಡ್ಯ ಜಿಲ್ಲಾದ್ಯಂತ ಆಶಾ ಕಾರ್ಯಕರ್ತರು ಹಾಗೂ ನಮ್ಮ ಆರೋಗ್ಯ ಸಿಬ್ಬಂದಿಗಳು ಪ್ರತಿ ಹಳ್ಳಿಗಳಲ್ಲಿ ತೆರಳಿ ಒಂದು ವಾರಕ್ಕಿಂತ ಹೆಚ್ಚು ಕೆಮ್ಮು, ಅಸ್ತಮಾ ಹಾಗೂ ಧೂಮಪಾನ ಮಾಡುವವರ ಬಳಿ ಕಫದ ಮಾದರಿ ಪಡೆದು ಈ ಯಂತ್ರದ ಮೂಲಕ ಪರೀಕ್ಷೆ ಮಾಡುತ್ತಿದ್ದೇವೆ. ರೋಗಲಕ್ಷಣಗಳು ಕಂಡುಬಂದಲ್ಲಿ ಶೀಘ್ರದಲ್ಲಿ ಚಿಕಿತ್ಸೆ ನೀಡುತ್ತೇವೆ ಎಂದರು.
ನಮ್ಮ ಮಂಡ್ಯ ಜಿಲ್ಲೆನ ಕ್ಷಯಮುಕ್ತ ಮಾಡೋ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮಲ್ಲಿ 8 ಟ್ರೂನಾಟ್ ಯಂತ್ರ ಹಾಗೂ 3 ಸಿಬಿನಾಟ್ ಯಂತ್ರಗಳು ಇದೆ. ಅತಿ ವೇಗವಾಗಿ ರೋಗಾಣುಗಳನ್ನ ಪತ್ತೆ ಹಚ್ಚುವಂಥ ಯಂತ್ರ, ಅಂದರೆ ಸುಮಾರು 100-110 ಬ್ಯಾಕ್ಟೀರಿಯಾ ಇದ್ರೂ ಇದು ಬೇಗ ಪಿಕಪ್ ಮಾಡುವಂಥ ಯಂತ್ರ. ನಾವು ನಮ್ಮ ಮಂಡ್ಯ ಜಿಲ್ಲಾದ್ಯಂತ ಆಶಾ ಕಾರ್ಯಕರ್ತರು ಹಾಗೂ ನಮ್ಮ ಆರೋಗ್ಯ ಸಿಬ್ಬಂದಿಯವರ ಮೂಲಕ ಯಾವುದೇ ಜನರಿಗೆ ಒಂದು ವಾರಕ್ಕಿಂತ ಅತಿ ಹೆಚ್ಚು ಕೆಮ್ಮಿರುವಂಥವ್ರು ಅಥವಾ ಅದು ಸಕ್ಕರೆ ಕಾಯಿಲೆಯಿಂದ ಬಳಲುವಂಥವ್ರು ಹಾಗೂ ಆಸ್ತಮಾ ಪೇಷಂಟ್ಸು ಮತ್ತು ತುಂಬ ಕ್ರಾನಿಕ್ ಸ್ಮೋಕರ್ಸ್ ಇರ್ಬೋದು, ಇದನ್ನು ನಾವು ಐರಿಸ್ ಗ್ರೂಪ್ ಅಂತ ಒಂದು ಗ್ರೂಪ್ ಮಾಡಿಕೊಂಡು ಲೈನ್ ಲಿಸ್ಟ್ ಮಾಡಿಕೊಂಡು ಎಲ್ಲ ಪ್ರತಿ ಹಳ್ಳಿಲೂ ನಾವು ಈ ಥರ ರೋಗ ಲಕ್ಷಣಗಳನ್ನು ಕಂಡು ಬಂದಲ್ಲಿ ಅವ್ರನ್ನ ಕಫ ಪರೀಕ್ಷೆನ, ಕಫನ ಸಂಗ್ರಹಿಸಿ ಈ ಯಂತ್ರದಲ್ಲಿ ನಾವು ಪರೀಕ್ಷೆ ಮಾಡಿಸಿ ಏನಾದ್ರು ನಮಗೆ ರೋಗ ಇದೆ ಅಂತ ಪತ್ತೆ ಆದರೆ ಎಲ್ಲ ಉಚಿತವಾಗಿ ಚಿಕಿತ್ಸೆಯನ್ನು ಭಾರತ ಸರ್ಕಾರದಿಂದ ನೀಡ್ತಾ ಇದೆ.
ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಶಿಕಲಾ ಹಾಗೂ ಆರೋಗ್ಯ ಸಿಬ್ಬಂದಿಗಳು ಹಾಜರಿದ್ದರು.